ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಮಕರ ರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಕರ ರಾಶಿಯಲ್ಲಿ ದ್ವಿತೀಯ ಶನಿ ಇರುವುದರಿಂದ ಅಶುಭ ಅಂತ ನಾವು ಹೇಳ್ತೀವಿ. ಯಾಕಂದರೆ ಮಕರ ರಾಶಿಯಲ್ಲಿ ದ್ವಿತೀಯ ಶನಿ ಅಂದರೆ 9ನೇ ತಾರೀಕಿನಿಂದ ಕೇತುವಿನಿಂದ ಕಲಹಗಳು ಉಂಟಾಗಬಹುದು. ಯಾಕಂದರೆ ಕೇತುವಿನ ಗ್ರಹದಿಂದ ನೀಚನಾಗಿರೋದ್ರಿಂದ ಕಲಹಗಳು, ಕುಟುಂಬದಲ್ಲಿ ಕಲಹಗಳು ಉಂಟಾಗುತ್ತೆ, ಬಂಧು ಬಳಗದಿಂದ ಕಲಹಗಳು ಉಂಟಾಗುತ್ತೆ, ಅಣ್ಣ ತಮ್ಮಂದಿರಲ್ಲಿ ವಾಗ್ವಾದಗಳು ನಡೆಯುತ್ತೆ, ಹಾಗೂ ಬಂಧು ಮಿತ್ರರಿಂದ ಕ್ಷುಲ್ಲಕ ಕಾರಣಕ್ಕೂ ಸಹ ಕಿರಿಕಿರಿಗಳನ್ನು ಅನುಭವಿಸ್ಬೇಕಾಗುತ್ತೆ. ಇದರಿಂದ ಅತಿ ಹೆಚ್ಚಾಗಿ ಎಚ್ಚರಿಕೆಗಳನ್ನು ನೀವಿರಬೇಕಾಗುತ್ತೆ ವೀಕ್ಷಕರೇ. ಕೆಲವೊಂದು ಸಂದರ್ಭದ ತಿದ್ದುಪಡಿ, ನಿಮ್ಮ ಜೀವನದಲ್ಲಿ ಒಂದೊಂದು ಸಣ್ಣ ಪುಟ್ಟ ತಿದ್ದುಪಡಿ ಮಾಡ್ಕೊಳಕ್ಕೂ ಸಹ ಇದು ಸೂಕ್ತ ಸಮಯ ಅಂತ ನಾವು ಹೇಳ್ಬೋದು. ಯಾಕಂದರೆ ಮಕರ ರಾಶಿಯವರಿಗೆ, ಯಾಕಂದರೆ ಸ್ತ್ರೀಯರು ಅನಾರೋಗ್ಯದಿಂದ ಕಾಡಾಟಗಳು ಜಾಸ್ತಿ ಆಗ್ಬೋದು. ಯಾಕಂದರೆ ಈ ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿಯ ಪ್ರಭಾವ ಹೆಚ್ಚಾಗಿದೆ. ಅದೇ ರೀತಿಯಲ್ಲಿ ಕೇತುವಿನ ಪ್ರಭಾವ ಹೆಚ್ಚಾಗಿರೋದ್ರಿಂದ ಹೆಣ್ಣು ಮಕ್ಕಳ ಮೇಲೆ ಅತಿ ಹೆಚ್ಚಾದ ಒಂದು ಆರೋಗ್ಯ ಬಾಧೆಗಳು ಬರುವ ಚಾನ್ಸಸ್ ಇರುತ್ತೆ. ಅವರಿಗೆ ಉಸಿರಾಟ ತೊಂದರೆ ಆಗಿರ್ಬೋದು, ಹಾಗೂ ಒಂದು ಎದೆ ಭಾಗದಲ್ಲಿ ತೊಂದರೆಗಳು ಬರೋದು, ಹಾಗೂ ಸ್ವಲ್ಪ ಏನಾಗುತ್ತೆ ಅಂದರೆ ರಕ್ತಕ್ಕೆ ಸಂಬಂಧಪಟ್ಟಂತೆ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳು ಬರ್ಬೋದು, ಇಲ್ಲ ಕಾಲಿನ ಭಾಗದಲ್ಲಿ ತೊಂದರೆಗಳು ಕಾಡುತ್ತೆ. ಸ್ವಲ್ಪ ಸ್ತ್ರೀಯಲ್ಲಿ ಸ್ವಲ್ಪ ಜಾಗೃತರಾಗಿದ್ದರೆ ನಿಮಗೆ ಖಂಡಿತವೂ ಒಳ್ಳೆಯದು. ಆರ್ಥಿಕ ವಿಚಾರದಲ್ಲೂ ಹೇಳಬೇಕಂದ್ರೆ ನೀವು ಖಂಡಿತವಾಗ್ಲೂ ಎಚ್ಚರಿಕೆ ವಹಿಸಲೇಬೇಕು ನೀವು. ಯಾಕಂದರೆ ನಿಮ್ಮ ದುಡ್ಡು ನಿಮಗೆ ಬರಬೇಕಂದ್ರೆ ಈ ತಿಂಗಳಲ್ಲಿ ತುಂಬ ಒದ್ದಾಟಗಳನ್ನು ಅನುಭವಿಸ್ಬೇಕಾಗತ್ತೆ ಮಕರ ರಾಶಿಯವರು. ಅದು ಸೆಪ್ಟೆಂಬರಲ್ಲಿ ನಿಮಗೆ ಹಣಕಾಸಿನಲ್ಲಿ ತುಂಬ ಸಮಸ್ಯೆಗಳು ಇದೆ, ಅವೆಲ್ಲವೂ ಸಹ ನಿವಾರಣೆ ಆಗಬೇಕು, ಅದರಿಂದ ಪರಿಹಾರ ಆಗಬೇಕು ಅಂದರೆ ಇನ್ನ ಕಷ್ಟಗಳನ್ನು ಈ ತಿಂಗಳಲ್ಲಿ ತುಂಬ ಒಂದು ಎಚ್ಚರಿಕೆಯಿಂದ ನೀವು ಇರೋದ್ರಿಂದ ನಿಮಗೆ ಒಳ್ಳೆಯದೇ. ಆದರೆ ಅದನ್ನ ಬೇಕು ಅಂತ ಹೇಳಿ ನೀವು ಅಪೇಕ್ಷೆ ಪಡೋದ್ರಿಂದ ನೀವು ಅದರಿಂದ ಪ್ರಯೋಜನ ಅನ್ನೋದು ನಿಮಗಿಲ್ಲ. ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಅಶುಭ ಗ್ರಹಗಳಲ್ಲಿ ಇರೋದ್ರಿಂದ ಶಾಂತಿಗಳನ್ನು ಮಾಡ್ಕೊಳ್ಬೇಕು. ಶನಿ ಶಾಂತಿ ಹಾಗೂ ಕೇತು ಮಹಾರಾಜ ಶಾಂತಿಗಳನ್ನು ನೀವು ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಅದೇ ರೀತಿಯಲ್ಲಿ ಮಕರ ರಾಶಿಯವರಿಗೆ ದೂರದ ಪ್ರಯಾಣ ಯೋಗ ಬರುತ್ತೆ. ಆದರೆ ಜಾಗೃತರಾಗಿರಬೇಕು ವೀಕ್ಷಕರೇ. ನೀರಿನ ಭಾಗದಲ್ಲಿ ಹಾಗೂ ಬೆಟ್ಟ ಗುಡ್ಡದ ಪ್ರದೇಶಗಳಲ್ಲಿ ಸ್ವಲ್ಪ ಹುಷಾರಾಗಿರಿ, ಖಂಡಿತ ಒಳ್ಳೆಯದು. ಅದೇ ಥರ ಕೃಷಿ ವರ್ಗದವ್ರಿಗೂ ಸಹ ನೀವೊಂದು ಯಾವ್ದಾದ್ರು ಸ್ವಲ್ಪ ಮಕರ ರಾಶಿಯವರಿಗೆ ಸ್ವಲ್ಪ ಅವರು ಸಹ ಜಾಗೃತರಾಗಿದ್ದಷ್ಟು ಒಳ್ಳೆಯದು. ಯಾಕಂದರೆ ಒಂದು ಕೃಷಿ ಸಂದರ್ಭದಲ್ಲಿ ಸ್ವಲ್ಪ ವಿದ್ಯುತ್ತಿಗೆ, ನೀರಿನ ಜಾಗದಲ್ಲಿ, ಹಳ್ಳ ಕೊಳ್ಳದಲ್ಲಿ ಸ್ವಲ್ಪ ಜಾಗೃತರಾಗಿರಿ. ಅವರಿಗೆ ಸ್ವಲ್ಪ ಗಂಡಾಂತರ ಸಮಯ ಅತಿ ಹೆಚ್ಚಾಗಿದೆ. ಈ ಒಂದು ಟೋಟಲ್ ಆಗಿ ಹೇಳಬೇಕಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಮಕರ ರಾಶಿಯವರಿಗೆ ಅಶುಭ ಅಂತಲೇ ನಾವು ಹೇಳಬಲ್ಲೆ. ಯಾಕಂದ್ರೆ ನೀವು ಏನೇ ಮಾಡೋಕ್ಕೋದ್ರೂ ತೊಂದರೆ, ತಕರಾರು ವಿಚಾರಗಳನ್ನು ನಷ್ಟ ಪ್ರಾಪ್ತಿ ಆಗೋದ್ರಿಂದ ಅವ್ರಿಗೆಲ್ಲವೂ ಸಹ ಫಲವೃದ್ಧಿ ಆಗಬೇಕು. ವಿದ್ಯಾರ್ಥಿಗಳಿಗೆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಯಾಕಂದ್ರೆ ನೀವು ಏನೇ ಓದಿರ್ತೀರ, ನೀವೇನೇ ಕಾರ್ಯಗಳು ಮಾಡಿದ್ರು ಸಹ ಅವರಿಗೆ ನೀವು ಯಾವ ಕಾರ್ಯದಲ್ಲಿ ಪರಿಶ್ರಮ ನೀವು ಹೆಂಗೆ ನೀವು ಅನುಭವಿಸಿರ್ತೀರೋ ಅದ್ರ ತಕ್ಕಂಥ ಪ್ರತಿಫಲ ಸೆಪ್ಟೆಂಬರ್ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಅದರಿಂದ ಉದ್ಯೋಗ ಪ್ರಾಪ್ತಿ ಆಗುವ ಯೋಗಗಳು ನಿಮಗೆ ಚೆನ್ನಾಗಿ ಸಿಗುತ್ತೆ. ಆದರೆ ವ್ಯವಹಾರಸ್ಥರಿಗೆ, ಸ್ತ್ರೀಗಳಿಗೆ, ಕೃಷಿಕರಿಗೆ ಅವರಿಗೆ ಸ್ವಲ್ಪ ವಿಘ್ನಗಳು, ತೊಂದರೆಗಳು, ಆತಂಕಗಳು ಅವರಿಗೆ ಕೂಡ ಬರುತ್ತೆ. ಅವರೆಲ್ಲರೂ ಸಹ ಏನು ಮಾಡಬೇಕು, ಯಾವ ಕಾರ್ಯಗಳನ್ನು ನಡೆಸಬೇಕು ಅಂದರೆ ಪ್ರತಿ ಮಂಗಳವಾರ, ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಈ ನಿಮಗೆ ಶನೇಶ್ವರನ ಅನುಗ್ರಹದಿಂದ ನಿಮಗೆ ತೊಂದರೆ ತಕರಾರುಗಳು ನಡೀತಿರೋದ್ರಿಂದ, ಆಮೇಲೆ ಶನಿ ದ್ವಿತೀಯ ಸ್ಥಾನದಲ್ಲಿ ಅಶುಭ ವಿಚಾರಗಳ ತೋರಿಸ್ತಾ ಇರೋದ್ರಿಂದ ನಿಮಗೆ ಅನುಗ್ರಹ ಆಗಬೇಕು ಅಂದರೆ, ಶನೇಶ್ವರನ ಅನುಗ್ರಹ ಆಗಬೇಕು ಅಂದರೆ ನೀವು ಆಂಜನೇಯ ಸ್ವಾಮಿಯ ದರ್ಶನಗಳನ್ನು ನೀವು ಪ್ರತಿ ಮಂಗಳವಾರ ನೀವು ಮಾಡಲೇಬೇಕಾಗ್ತದೆ. ಯಾರು ಅತಿ ಹೆಚ್ಚಾಗಿ ಆಂಜನೇಯ ಸ್ವಾಮಿಯ ದರ್ಶನಗಳನ್ನು ಮಾಡ್ಕೊತಾರೋ ಹಾಗೂ ಹಣೆಗೆ ಆಂಜನೇಯನ ತಿಲಕಗಳನ್ನು ನೀವು ಹಚ್ಕೊಂತೀರೋ ಅವಾಗ ಯಾವ ವಿಘ್ನಗಳು ಸಹ, ಯಾವ ಪ್ರಭಾವವೂ ಸಹ ನಿಮ್ಮ ಹತ್ರ ಬರುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಅಯ್ಯೋ ಹೆಣ್ಮಕ್ಳು ಆಂಜನೇಯ ಹತ್ರ ಹೋಗಬಾರ್ದು ಅನ್ನೋದಲ್ಲ, ಹೆಣ್ಮಕ್ಳು ಸಹ ಆಂಜನೇಯ ಸ್ವಾಮಿ ದರ್ಶನ ಮಾಡಿ ಹಾಗೂ ಬಿಳಿ ಮಲ್ಲಿಗೆ ಹೂವು, ಅರ್ಥ ಮಾಡ್ಕೊ, ಬಿಳಿ ಹೂವು ಯಾವುದೇ ಕಾರಣಕ್ಕೂ ಹಾರ ಮಾಡ್ಕೊಂಡು ಹೋಗೋದು, ಆಮೇಲೆ ಅದನ್ನು ತಗೊಂಡು ನೀವು ತುಂಬ ಸುಂದರವಾಗಿ ಹಾರಗಳನ್ನು ಮಾಡ್ಕೊಂಡು ಹೋಗೋದು, ಅದೆಲ್ಲ ದಯವಿಟ್ಟು ಮಾಡಕ್ಕೆ ಹೋಗಬೇಡಿ. ಆಂಜನೇಯ ಸ್ವಾಮಿಗೆ ಬಿಡಿ ಹೂವು, ಬಿಳಿ ಮಲ್ಲಿಗೆ ಹೂವುಗಳನ್ನು ಅರ್ಪಣೆ ಮಾಡಿ ನಿಮ್ಮ ಕೈಯಾರೆ ನಿಮ್ಮ ಇಷ್ಟಾರ್ಥ ಕರ್ಮಗಳನ್ನು ಸಂಪೂರ್ಣ ನಿವಾರಣೆ ಆಗುತ್ತೆ, ನಿಮ್ಮ ಫಲಗಳನ್ನು ವೃದ್ಧಿ ಆಗುತ್ತೆ. ನಿಮ್ಮ ಬಂದಿರುವ ಅಡ್ಡಿ ಆತಂಕಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಏನೇನು ಅಡ್ಡಿ ಆತಂಕ ಬರುತ್ತೋ ಅದು ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿ ದರ್ಶನಗಳನ್ನು ಮಾಡಿ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ಇಲ್ಲಪ್ಪ ನನ್ನ ಕೈಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ, ತುಂಬ ಕಡು ಬಡವರಿದ್ದೀವಿ, ನನ್ನ ಕೈಲಿ ಏನೂ ಕೊಡೋಕ್ಕಾಗಲ್ಲ ಅಂದ್ರೂ ನಿಮ್ಮ ಮನೆಯಲ್ಲಿರುವ ಭಾವಚಿತ್ರ, ವಿಗ್ರಹ ಯಾವುದೇ ಇರಲಿ, ನೀವು ಸಂತೃಪ್ತಿಯಿಂದ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತ ಅದರ ಫಲಗಳನ್ನು ಸಹ ನೀವು ಅನುಭವಿಸ್ತೀರಿ. ಅದರ ಬಗ್ಗೆ ಚಿಂತೆ ಇಲ್ಲ ವೀಕ್ಷಕರೇ. ನಿಮಗೆ ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳೆಲ್ಲ ದೈವ ಅಂತಂದ್ರೆ ಆಂಜನೇಯ ಸ್ವಾಮಿನೇ. ಆ ಆಂಜನೇಯ ಸ್ವಾಮಿನ ನೀವು ಪ್ರಾರ್ಥನೆ ಮಾಡ್ಕೊಂಡೋಗಿ ಯಾವ ಸಮಸ್ಯೆಗಳನ್ನು ಸಹ ಬರೋದಿಲ್ಲ. ಅದೇ ರೀತಿಯಲ್ಲೂ ಸಹ ನೀವು ಶನೀಶ್ವರನ ಶಾಂತಿಗಳನ್ನು ಮಾಡಬೇಕು. ಕೇತು ಮಾರ್ಗದರ್ಶನ ಶಾಂತಿಗಳನ್ನು ಸಹ ನೀವು ಮಾಡಬೇಕಾಗ್ತದೆ. ಮುಂದಿನ ಜೀವನದಲ್ಲಿ ಬದಲಾವಣೆ ಆಗಬೇಕು ಅಂತಂದ್ರೆ ಸ್ವಲ್ಪ ಈ ಒಂದು ಶಾಂತಿಗಳನ್ನು ಮಾಡಿಕೊಂಡು ಹೋಗಿ, ಎಲ್ಲ ಒಳ್ಳೇದಾಗುತ್ತೆ. ಅದೇ ರೀತಿಯಲ್ಲಿ ಸಹ ಸ್ತ್ರೀಯರು ಅತಿ ಹೆಚ್ಚಾಗಿ ಎಚ್ಚರಿಕೆಯಿಂದ ಇರಿ, ಖಂಡಿತ ಒಳ್ಳೇದಾಗುತ್ತೆ. ನೀವು ನೀರು ಬಿದ್ದಿದೆ ಅಂತೇಳಿ ಆರಾಮ್ಸೆ ನಡ್ಕೊಂಡು ಹೋದ್ರೆ ಜಾರು ಬೀಳೋದು ಖಂಡಿತ. ಅದರಿಂದ ಹೇಳ್ತಾ ಇದ್ದೀವಿ, ಮಕರ ರಾಶಿಯವರಿಗೆ ಸ್ವಲ್ಪ ಗಂಡಾಂತರಗಳು ಇರೋದ್ರಿಂದ ಅದರಿಂದ ಜಾಗೃತರಾಗಿದ್ದಷ್ಟು ನಿಮಗೆ ಒಳ್ಳೇದು ವೀಕ್ಷಕರೇ. ಅತಿ ಹೆಚ್ಚಾದ ನೀವು ಮಾಹಿತಿಗಳು ಬೇಕಾದರೆ, ಇನ್ನೂ ಯಾವುದಾದ್ರೂ ಮಾಹಿತಿಗಳು ಬೇಕಾದರೆ, ನಮ್ಮನ್ನು ಸಂಪರ್ಕಿಸಬೇಕಾದರೆ ಖಂಡಿತ ನನ್ನ ಭೇಟಿ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.